ಹೊಳೆನರಸೀಪುರ ತಾಲೂಕಿನ ಐಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲೆಚಾಗಳ್ಳಿ ಮಾರ್ಗದ ಲಕ್ಷ್ಮೀಪುರ ಸಮೀಪ ಇರುವ ಋಷಿಶ್ರೀ ವಿದ್ಯಾನಿಕೇತನ ಅಂತಾರಾಷ್ಟ್ರೀಯ ಶಾಲೆಯ ಆವರಣದಲ್ಲಿ ಆಯೋಜನೆ ಮಾಡಿದ್ದ ಪೋಷಕರ ಜೊತೆ ಮುಕ್ತ ಚರ್ಚೆಯು ತಾತ್ವಿಕ ಅಂತ್ಯ ಕಾಣದೆ ಶಾಲೆಯ ವಿರುದ್ಧ ವಂಚನೆ ದೂರು ದಾಖಲಿಸಲು ಪೋಷಕರು ಮುಂದಾದರು. ಋಷಿಶ್ರೀ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯ ಧೋರಣೆ ಖಂಡಿಸಿ ಪೋಷಕರು ಸೋಮವಾರ ಬೆಳಗ್ಗೆ ಶಾಲೆಯ ಮುಂಭಾಗ ಪ್ರತಿಭಟನೆ ನಡೆಸಿ ಒಪ್ಪಂದದಂತೆ ಹಣ ಹಿಂದಿರುಗಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದರು. ಸ್ಥಳಕ್ಕೆ ಆಗಮಿಸಿದ ಗ್ರಾಮಾಂತರ ಪೊಲೀಸ್ ಠಾಣೆ sub inspector G S Rakshita ಅವರ ಸಲಹೆ ಮೇರೆಗೆ ದೂರು ಸಲ್ಲಿಕೆ ನಂತರ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರುತ್ತೇನೆ ಎಂದು ದೂರವಾಣಿ ಮೂಲಕ ತಿಳಿಸಿದ ನಂತರ ಪೋಷಕರು ಪ್ರತಿಭಟನೆ ಹಿಂದಕ್ಕೆ ಪಡೆದಿದ್ದರು. ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾದ ಸಭೆಯಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಸುರೇಶ್ ಮಾತನಾಡಿ, ವಿದ್ಯಾಸಂಸ್ಥೆಯನ್ನು ಮುನ್ನಡೆಸಲು ತೊಂದರೆಯಾಗುತ್ತಿದೆ, ಹಣ ಕೊಟ್ಟು ಸಹಕರಿಸಿ ಎಂದು ಸಂಸ್ಥೆಯ ಆಡಳಿತ ಹಾಗೂ ಹಣಕಾಸಿನ ಸಮಸ್ಯೆ ಕುರಿತು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಲ ಪೋಷಕರು, ನೀವು ಸಂಸ್ಥೆ ಪ್ರಾರಂಭ ಮಾಡಿದಾಗ ಇದ್ದ ಸೇವಾ ಮನೋಭಾವ ಈಗಿಲ್ಲ, ವ್ಯಾವಹಾರಿಕ ಮನಸ್ಥಿತಿಯಿಂದ ಈ ರೀತಿ ವಿನಾಕಾರಣ ತೊಂದರೆ ನೀಡುತ್ತಿದ್ದೀರಿ, ಮುಂಗಡ ಹಣ ಪಡೆದು ಕರಾರು ಪತ್ರ ಮಾಡಿಕೊಟ್ಟಿದ್ದೀರಿ, ನಿಮ್ಮ ಕಾನೂನಿನಂತೆ ನಡೆದುಕೊಳ್ಳಬೇಕಾದ್ದು ನಿಮ್ಮ ಜವಾಬ್ದಾರಿ ಹಾಗೂ ಕರ್ತವ್ಯವೆಂದು ತಿಳಿಸಿ ಆಪಾದನೆಗಳ ಸುರಿಮಳೆಯನ್ನೇ ಸುರಿಸಿದರು. ಪೋಷಕರೊಬ್ಬರು, ನಮ್ಮ ಮಕ್ಕಳು ಶಾಲೆ ಬಿಟ್ಟು ನಾಲ್ಕು ವರ್ಷವಾಗಿದೆ, ಹಣ ಕೇಳಿ ಕೇಳಿ ನಂತರ ಅವರು ನೀವು ನೀಡಿದ ಚೆಕ್ ಬ್ಯಾಂಕಿಗೆ ಹಾಕಿದಾಗ ಹಣವಿಲ್ಲದೆ ಚೆಕ್ ಬೌನ್ಸ್ ಆಯಿತು, ನಂತರ ನ್ಯಾಯಾಲಯಕ್ಕೆ ಹೋಗಬೇಡಿ ಎಂದು ನೀವು ಸಮಯಾವಕಾಶ ಕೇಳಿ ನ್ಯಾಯಾಲಯಕ್ಕೆ ಹೋಗಲು ಆಗದಂತಹ ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಿ ಎಂದು ಕಣ್ಣೀರು ಹಾಕಿದರು. ಕೆಲವು ತಿಂಗಳ ಹಿಂದೆ ಆರೋಗ್ಯ ಸಮಸ್ಯೆ ಉಂಟಾಗಿ ಅಂಗವಿಕಲನಾಗಿರುವ ಕುಮಾರ್ ಮಾತನಾಡಿ, ನನ್ನ ಮಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಶೈಕ್ಷಣಿಕವಾಗಿ ಹಿಂದೆ ಉಳಿದಿದ್ದಾಳೆ ಎಂದು ಒತ್ತಾಯದಿಂದ ವರ್ಗಾವಣೆ ಪತ್ರ ನೀಡಿ ಕಳುಹಿಸಿದ್ದರು. ಅಂದು ಮುಂಗಡವಾಗಿ ನೀಡಿದ್ದ ಒಂದು ಲಕ್ಷ ರೂಪಾಯಿ ಹಣ ವಾಪಸ್ ನೀಡಿರಲಿಲ್ಲ ಎಂದು ತಿಳಿಸಿ, ನನ್ನ ಮಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ತೇರ್ಗಡೆಯಾಗಿದ್ದಾಳೆ, ಕಾಲೇಜಿಗೆ ಸೇರಿಸಲು ಹಣ ಬೇಕು ಕೊಡಿ ಎಂದು ವಿನಂತಿಸಿದರು. ಇದೇ ರೀತಿ ನೂರಾರು ಜನರು ಹಣ ಹಿಂಪಡೆಯಲು ಆಗಮಿಸಿದ್ದರು. ಸಂಸ್ಥೆಯ ಕಾರ್ಯದರ್ಶಿ ಸುರೇಶ್ ಮಾತನಾಡಿ, ನಿಮ್ಮ ಮಕ್ಕಳು ಶಾಲೆಯಲ್ಲಿ ವ್ಯಾಸಂಗ ಮಾಡಲು ಅವಕಾಶ ಬೇಕಿದ್ದರೆ ದಯವಿಟ್ಟು ಸಂಸ್ಥೆ ಕೇಳಿರುವ ಹಣದಲ್ಲಿ ಶೇಕಡ ಐವತ್ತರಷ್ಟು ನೀಡಿ ಅಥವಾ ಜುಲೈ ಮೂವತ್ತರ ಒಳಗೆ ಹಂತ ಹಂತವಾಗಿ ಹಣ ನೀಡುತ್ತೇನೆ ಎಂದರು. ಜುಲೈ ತಿಂಗಳಲ್ಲಿ ಸಿ ಬಿ ಎಸ್ ಇ ಶಾಲೆಗಳಿಗೆ ಪ್ರವೇಶಾತಿ ಕೊಡಲ್ಲ, ಆದ್ದರಿಂದ ಹಣ ನೀಡುವುದಾದರೆ ಈಗ ನೀಡಿ ಅಥವಾ ನಿಮ್ಮ ಕಾನೂನಿನಂತೆ ಶಾಲೆಯಲ್ಲಿ ವ್ಯಾಸಂಗ ಮಾಡಲು ಅವಕಾಶ ಕೊಡಿ, ಒಂದು ರೂಪಾಯಿ ಸಹ ಹೆಚ್ಚುವರಿಯಾಗಿ ಕೊಡಲ್ಲ ಎಂದು ಪೋಷಕರು ಖಡಕ್ಕಾಗಿ ತಿಳಿಸಿದರು. ಸಭೆಯಲ್ಲಿ ಕೆಲ ವರ್ತಕರು ಇದ್ದು, ಶಾಲಾ ಕಟ್ಟಡ ನಿರ್ಮಾಣ ಸಮಯದಲ್ಲಿ ಅಂಗಡಿಯವರಿಂದ ಪಡೆದ ಪದಾರ್ಥಗಳ ಹಣ ಸಂದಾಯ ಮಾಡಿಲ್ಲವೆಂದು ಪೋಷಕರೊಬ್ಬರು ತಿಳಿಸಿ, ಸುರೇಶ್ ಗುರೂಜಿ ಎಂದು ಹೇಳಿಕೊಂಡು ಈ ರೀತಿ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಪೋಷಕರ ಮಾತುಗಳನ್ನು ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಲಿ ಅಥವಾ ಕಾರ್ಯದರ್ಶಿ ಮಾತುಗಳನ್ನು ಪೋಷಕರು ಆಗಲಿ ಕೇಳುವ ಮನಸ್ಥಿತಿ ಇಬ್ಬರಲ್ಲೂ ಇರಲಿಲ್ಲ. ಯಾವುದೇ ತೀರ್ಮಾನವಿಲ್ಲದೆ ಸಮಸ್ಯೆ ಸಮಸ್ಯೆಯಾಗಿ ಉಳಿದು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುವ ಹಂತಕ್ಕೆ ಬಂದು ತಲುಪಿತು. ಆದರೆ ಮಕ್ಕಳ ಹಿತದೃಷ್ಟಿಯಿಂದ ಕೈಸಾಲ ಮಾಡಿ ತಂದ ಹಣ ಕಟ್ಟಿದ್ದ ಪೋಷಕರ ಸ್ಥಿತಿ ಶೋಚನೀಯವಾಗಿತ್ತು.
ಖಾಸಗಿ ಶಾಲಾ ಒಕ್ಕೂಟದ ಸದಸ್ಯೆ ಶೋಭಾ ಬಾಲಕೃಷ್ಣ ಉಪಸ್ಥಿತರಿದ್ದು, ಪೋಷಕರ ಮನವೊಲಿಸುವ ಮಾತುಕತೆ ಸಹ ವಿಫಲವಾಯಿತು. ಪ್ರತಿಭಟನೆಯಲ್ಲಿ ಪೋಷಕರಾದ ವಕೀಲ ವಸಂತಕುಮಾರ್, ಹೇಮಂತ್, ಪ್ರಶಾಂತ್, ಶಿವಣ್ಣ, ವರ್ತಕ ಪುಷ್ಪರಾಜ್, ಸತೀಶ್, ಯಶೋಧ, ಪ್ರಶಾಂತ್, ತೇಜಸ್ವಿನಿ, ಸುಮಿತ್ರಾ, ಸುಬ್ರಹ್ಮಣ್ಯ, ಶಕುಂತಲಾ, ವೆಂಕಟೇಶ್, ಸುರೇಶ್ ಹಾಗೂ ಎಪ್ಪತ್ತಕ್ಕೂ ಹೆಚ್ಚು ಪೋಷಕರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ನಡ್ಕೊಳ್ಳಿ. ಅದರಲ್ಲಿ ವಾಲಂಟ್ರಿ ಆಗಿ ನಾವೇನಾದ್ರೂ ನಮಗೆ ಬೇಡಪ್ಪ ನಿಮ್ ಸ್ಕೂಲು, ನಾವು ಹೋಯ್ತೀವಿ ಅಂದ್ರೆ ನಮ್ಗೆ ದುಡ್ಡು ಕೊಡಿ. ಇಲ್ಲ ನಾವು ಇದೇ ಸ್ಕೂಲ್, ಯಾಕೆ ನಾವು ದುಡ್ಡು ಕಟ್ಟಿದೀವಿ, ನಾವು ಇದೇ ಸ್ಕೂಲಲ್ಲಿ ಓದಿಸ್ತೀವಿ, ನಾವು ಐದು ರೂಪಾಯಿ ಫೀಸ್ ಕೊಡಲ್ಲ. ಯಾಕೆ ಅಲ್ಲ, ನಾನು ಹೇಳ್ತಿರೋ ಕೇಳಿ, ನಾವು ಅಗ್ರಿಮೆಂಟ್ ಪ್ರಕಾರ ನೀವು ಎಜುಕೇಶನ್ ಕೊಡ್ಬೇಕು. ನೀವು ಅದೇನ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ನೀವು ನಷ್ಟ ಮಾಡ್ಕೊಂಡಿದ್ರು ಲಾಸ್ ಮಾಡ್ಕೊಂಡಿದ್ರು. ಅವತ್ತಿನ ಕಾಲದಲ್ಲಿ ಹತ್ತು ವರ್ಷದಿಂದ ನಾವು ಹೆಂಗೋ ಕಷ್ಟ ಪಡ್ಕೊಂಡು ದುಡ್ಡು ಕಟ್ಟಿದೀವಿ. ಅದೇ ಪ್ರಕಾರ ನೀವು ಸ್ಕೂಲ್ ನಡ್ಸ್ಕೊಂಡು ಹೋಗ್ಬೇಕು. ನಮ್ಮ ಮಕ್ಕಳಿಗೆ ಎಸ್ ಎಲ್ ಸಿ ಅವರಿಗೆ ಎಜುಕೇಶನ್ ಕೊಡ್ಬೇಕು. ಮುಗಿದ ತಕ್ಷಣ ನಲವತ್ತು ದಿನದೊಳಗೆ ದುಡ್ಡು ಕೊಡ್ತೀವಿ ಅಂದಿದ್ರಿ, ಆ ದುಡ್ಡು ವಾಪಸ್ ಕೊಡಿ. ಈಗ ಇಲ್ಲಿ ನೀವೇನ್ ಆಪ್ಷನ್ ಹೇಳ್ತಿದ್ರಿ, ಜುಲೈವರೆಗೆ ಅಂತ ಹೇಳ್ತಿದ್ರಿ ಅಂದ್ರೆ ಇದು ಇವರು ಇವತ್ತಿಂದ ತಪ್ಪಿಸ್ಕೊಳಕ್ಕೆ. ಯಾಕೆ ಗೊತ್ತಾ, ನೀವ್ ಎಲ್ಲಾರು ಅರ್ಥ ಮಾಡ್ಕೊಳ್ಳಿ, ಯಾರೋ ದುಡ್ಡು ಕೇಳ್ತಿದ್ರ ಅವರೆಲ್ಲ ಜುಲೈ ಹೊತ್ತಿಗೆ ಎಲ್ಲ ಅಡ್ಮಿಷನ್ ಕ್ಲೋಸ್ ಆಗಿರುತ್ತೆ. ಇವ್ರು ದುಡ್ಡು ಕೊಡೋಕೆ ನೀವ್ ಯಾವ್ದೋ ಸ್ಕೂಲ್ ಹೋಯ್ತೀರಾ, ದುಡ್ಡು ಕೊಡ್ತೀರಾ, ಕಟ್ಕೊತೀರಾ, ಏನೋ ಮಾಡ್ಕೊತೀರಾ. ಇಲ್ಲ ಇದೇ ಸ್ಕೂಲ್ ಉಳಿಸ್ತೀರಾ, ಜುಲೈವರೆಗೆ ದುಡ್ಡು ಕೊಡ್ತಾರೆ ಕಟ್ಕೊಳ್ಳೋಣ ಅಂತ. ಆಮೇಲೆ ನಿಮ್ ಅಡ್ಮಿಷನ್ ಸಿಗಲ್ಲ ಜುಲೈ. ಅವಾಗ ಏನ್ ಮಾಡ್ತಾರೆ ಇವರು, ಡಿಮ್ಯಾಂಡ್ ಮಾಡ್ತಾರೆ ಮತ್ತೆ ನಮ್ಮ ಸ್ಕೂಲಲ್ಲೇ ಓದ್ಬೇಕು ಅಂದ್ರೆ ಇಷ್ಟು ಕಟ್ಟಪ್ಪ, ಇದ್ರ ನೀನ್ ದುಡ್ಡು ತಗೊಂಡು ಹೋಗ್ಬೇಕು, ಯಾರು ರೆಡಿ ಇದ್ದೀರಾ? ಅವತ್ತು ತಗೊಂಡು ರೆಡಿ ಇರ್ತೀರಾ ನೀವು? ಇಲ್ಲ. ಅದಕ್ಕೆ ಆಮೇಲೆ ಇಲ್ಲಿ ಒಂದ್ ಎಪ್ಪತ್ ಪರ್ಸೆಂಟ್ ಎಂಬತ್ ಪರ್ಸೆಂಟ್ ಅವರು ಯಾರು ನಿಮ್ ಸ್ಕೂಲಿಂದ ವಾಪಸ್ ಕರ್ಕೊಂಡು ಹೋಗಿ ರೆಡಿ ಇಲ್ಲ. ನಾವು ಯಾರೋ ಒಂದ್ ಹತ್ತು ಪರ್ಸೆಂಟ್ ಬೇಜಾರಾಗ್ಬಿಟ್ಟಿದೆ ನಿಮ್ಮ ಆಟಿಟ್ಯೂಡ್ ನೋಡಿ, ನಿಮ್ ಸ್ಕೂಲಲ್ಲಿ ನಡ್ಕೊಂತಿರೋ ವರ್ತನೆಗಳು ನೋಡಿ, ನೀವು ಮಾಡಿದ ಪೇರೆಂಟ್ಸ್ ಜೊತೆ ನಡ್ಕೊಂತಿರೋದು ವರ್ತನೆ ನೋಡಿ ಬೇಜಾರಾಗಿದೆ ಅಂತ ಹೋಗ್ಬೋದು ಅಷ್ಟೇ. ಇನ್ನು ಉಳಿದಿರೋರು ಎಲ್ಲರೂ ನಮ್ ನಿಮ್ ಸ್ಕೂಲಲ್ಲೇ ಓದಿಸ್ಬೇಕು. ನಿಮ್ ಸ್ಕೂಲಿಗೆ ಮೂಲ ಬಂಡವಾಳ ನಾವು ಕೊಟ್ಟಿರೋದು, ಸ್ಕೂಲ್ ಕಟ್ಟಿರೋದು ನಾವು, ಎಲ್ಲಾ ಶ್ರಮ ನಮ್ಮೆಲ್ಲಾರ್ದು ಇದೆ. ನಾನೂರು ಜನದ ಶ್ರಮದಿಂದ ಇವಾಗ ಸ್ಕೂಲ್ ನಿಂತಿದೆ. ನೀವು ನಮ್ಗೆ ಆ ಪ್ರತಿಫಲ ಕೊಡ್ಬೇಕು ಅಂದ್ರೆ ನಮ್ಮ ಮಕ್ಕಳನ್ನ ಎಸ್ ಎಸ್ ಎಲ್ ಸಿ ವರೆಗೆ ಓದಿಸ್ಬೇಕು. ಅದರಿಂದ ಮತ್ತೆ ಅದಾದ ತಕ್ಷಣ ನಲವತ್ತು ದಿನದ ಪ್ರಕಾರ ಅಗ್ರಿಮೆಂಟ್ಗಳು ಮಾಡ್ಕೊಡ್ಬೇಕು. ಇದನ್ನ ಮಾಡ್ಲಿಲ್ಲ ಅಂದ್ರೆ ನಾವು ಸ್ಕೂಲ್ ನಡ್ಸಕ್ ಬಿಡಲ್ಲ, ಸ್ಕೂಲ್ ಗೇಟ್ ಮುಂದೆನೆ ಕೂತ್ಕೋತೀವಿ. ಅದ್ ಹೆಂಗ್ ಮಾಡ್ತೀರೋ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದೀವಿ, ಈಗ ಹೋಯ್ತೀವಿ, ಎಫ್ I R ಮಾಡಿಸ್ತೀವಿ. ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ಅದಕ್ಕೆ ನಾವು ರೆಡಿ ಇದೀವಿ. ನಾವು ನಾನೂರು ಜನ ಅಲ್ಲ, ಇನ್ನೂ ಸಾವಿರ ಜನ ಬರ್ತಾರೆ. ಅದ್ ಹೆಂಗೆ ನಿಮ್ ಸ್ಕೂಲಿಗೆ ಅಡ್ಮಿಷನ್ ಆಯ್ತದ ಮುಂದೆ ನೋಡೋಣ. ನಮ್ಮ ಅಗ್ರಿಮೆಂಟ್ ಪ್ರಕಾರ ನಾವು ನೀವು ನಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಕಾನೂನು ಹೋರಾಟಕ್ಕೆ ನಾವೆಲ್ಲ ರೆಡಿ ಇದೀವಿ. ಇದಕ್ಕೆಲ್ಲರೂ ಓಕೆ ಇದ್ದೀರಾ? ಅಷ್ಟೇ. ಇನ್ನ ನಾವು ಟೈಮ್ ಐದ್ ದಿನ ಟೈಮ್ ಕೊಡ್ತೀವಿ, ಅಷ್ಟರೊಳಗೆ ನಮ್ಮೆಲ್ಲರೂ ಅಡ್ಮಿಷನ್ ಆಗ್ಬೇಕು, ನಮ್ಮೆಲ್ಲರೂ ಮಕ್ಕಳು. ಈಗ ಯಾರ್ಯಾರು ಪಾಪ ಯಾರ್ಯಾರು ಆದರ್ಶ ಮತ್ತೆ ನವೋದಯಕ್ಕೆಲ್ಲ ಹೋಯ್ತಿದ್ದೀರಾ, ಅವ್ರ ಮಕ್ಕಳದ ಫಸ್ಟ್ ದುಡ್ಡು ಕೊಡಿ, ಆಮೇಲೆ ನೋಡೋಣ ಮುಂದಿನ ಕಂಟಿನ್ಯೂ ಮಾಡ್ಲೇಬೇಕು.
ಸರ್, ಅಡ್ಮಿಷನ್ ಏನಿಲ್ಲ, ಕಂಟಿನ್ಯೂ ಮಾಡ್ಕೊಳ್ಳಿ ಅವರು. ಹಾ, ಎಂದಿನಂತೆ ಶಾಲೆಗೆ ಮಕ್ಕಳನ್ನ ಮನೆ ಹತ್ರಕ್ಕೆ ಶಾಲೆ ವ್ಯಾನ್ ಕಳಿಸ್ಲಿ, ಮಾಮೂಲಿ ಮಕ್ಕಳು ಕಳಿಸ್ಲಿ.
ವ್ಯಾನ್ ಕಳಿಸಿ ಮಕ್ಕಳಿಗೆ ಸ್ಕೂಲ್ ಎಜುಕೇಶನ್ ಕೊಡ್ಬೇಕು.
ಅಡ್ಮಿಷನ್ ಮಾಡಕ್ಕೆ ಏನೇ ಕೊಡೋಣ, ಪ್ರತಿ ವರ್ಷ ನನ್ನ ಮಕ್ಕಳು ಮಾಡ್ಕೊಂಡು ಹೋಗ್ಲಿ.
ನಾವು ಐದು ರೂಪಾಯಿ ದುಡ್ಡು ಕೊಡಲ್ಲ. ನೀವೇನಾದ್ರೂ ಡಿಮ್ಯಾಂಡ್ ಮಾಡಿದ್ರೆ ನಮ್ಮ ಹತ್ರ ಅಗ್ರಿಮೆಂಟ್ ಐತೆ, ಕಾನೂನು ಐತೆ, ನಾವು ಮುಂದೆ ಹೋಗ್ತೀವಿ, ನೀವು ಬನ್ನಿ ನೋಡೋಣ. ಅದುವರೆಗೂ ನಮ್ಮ ಮಕ್ಕಳು ಮಾತ್ರ ಇಲ್ಲಿಂದ ಕರ್ಸಲ್ಲ, ನಾವು ಬೇರೆ ಮಕ್ಕಳಿಗೆ ಬರೋಕ್ಕೂ ಬಿಡಲ್ಲ.
ನಿಮ್ ಕಮಿಟ್ಮೆಂಟ್ ಯಾವುದೇ ರೀತಿ ಡೆವಲಪ್ ಇಲ್ಲ ಸರ್.
ನಾವು ಸ್ಕೂಲ್ ಮುಂದೆನೆ ಕೂತ್ಬಿಡ್ತೀವಿ. ಸ್ಟ್ರೈಕ್ ಅದೇನಾಯ್ತೋ, ನಮ್ಮ ಜೈಲಿಗೆ ಕಳಿಸ್ತಿರೋ, ಇನ್ನೊಂದ್ ಮಾಡ್ತಿರೋ, ಕೇಸ್ ಹಾಕ್ಸ್ತಿರೋ, ಅದು ನೋಡೇ ಬಿಡೋಣ.
ಹಾ, ಐದೈದು ಸಾವಿರ ಹತ್ತು ಸಾವಿರ ಅಂತ ನಾವು ನೋಡೋಣ.
ಮುಂದಕ್ಕೆ ಅದು ಎಲ್ಲಿಗೆ ಹೋಗುತ್ತೆ ನೋಡೋಣ. ಇವತ್ತು ಎಲ್ಲಾ ಮೀಡಿಯಾದ ಮುಂದೆ ಹೇಳ್ತಿದ್ವಿ, ನಾನು ನಾನೂರು ಜನದಲ್ಲ ಸಾವಿರ ಜನದ ಮಕ್ಕಳ ಭವಿಷ್ಯ ಈ ಸ್ಕೂಲ್ ಇವರ ಮ್ಯಾನೇಜ್ಮೆಂಟ್ ನಿಮ್ಗೆ ಕೊಟ್ಟಿದ್ವಿ ನಾವು, ನಿಮ್ ಕೈಲಿ ಹಾಕಿ ಭವಿಷ್ಯವನ್ನ ನಿಮ್ಮ ಕೈಲಿ ಕೊಟ್ಟು ಕೂತಿದೀವಿ. ಆ ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಈ ನಿರ್ಧಾರನ ತಗೊಳ್ಳೇಬೇಕು. ತಗೊಳ್ಳದೇ ಇದ್ರೆ ನಾವೆಂತೂ ಈ ನಿರ್ಧಾರದಿಂದ ಕದಲಲ್ಲ, ಅದಂತೂ ಸತ್ಯ. ಈಗ ನೀವೇನಾದ್ರೂ ಇದೇ ವರ್ತನೆಯನ್ನ ಮುಂದುವರೆದ್ರೆ ನಾಳೆಯಿಂದ ನಾವು ಅಮರಣಾಂತ ಉಪವಾಸ ಮುಂದೆ ಕುತ್ಕೊಬಿಡ್ತೀವಿ. ನೀವ್ ಹೆಂಗ್ ಒಳಗ್ ಬರ್ತೀರಾ ಮ್ಯಾನೇಜ್ಮೆಂಟ್ ಅವರು, ಹೆಂಗ್ ಸ್ಕೂಲ್ ನಡೆಸ್ತೀರಾ ಆಮೇಲೆ ಮುಂದೆ ನೋಡೋಣ. ಇಲ್ಲ ಅಂದ್ರೆ ಇವತ್ತು ಸಂಜೆನೆ ನಾವು ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಎಲ್ಲರೂ ರೂರಲ್ ಸ್ಟೇಷನ್ ಹತ್ರ ನಡೀರಿ. ಮೇಡಮ್ ಹೇಳಿದ್ರೆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರೆ ನೀವೇನ್ ಕೊಟ್ಟಿದೀವಿ ನಾವು ಎಫ್ I R ಮಾಡ್ತೀವಿ ಅಂತ. ಆ ಮುಂದಿನ ಕಾನೂನು ಹೋರಾಟಕ್ಕೆ ನಾವೆಲ್ಲ ರೆಡಿ ಇದೀವಿ ಅಂತ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳ್ತಿದ್ವಿ. ಈ ವಿಚಾರದಲ್ಲಿ ಅವ್ರದ್ದೇನಾದ್ರೂ ಒಪ್ಪಿಗೆ ಇದ್ರೆ ಮಾತಾಡ್ಲಿ. ಇದೇ ಎಲ್ಲ ನಾವು ಹಂಗೆ ಮಾಡೋದು ಅಂದ್ರೆ ನಾವು ಮುಂದೆ ಹೋಗ್ತಾ ಇರೋಣ, ನಮ್ ನಮ್ ದಾರಿ ನಾವು ನೋಡೋಣ ಅಷ್ಟೇ.